Hi everyone, welcome back to Monu Santhu vlogs. ಹಾಗೆ ಇದು ಹಬ್ಬದ ದಿನ ಸ್ಯಾಟರ್ಡೇ ವ್ಲಾಗ್ ಆಗಿರುತ್ತೆ. ಇನ್ನು ಅವತ್ತು ಮಾರ್ನಿಂಗೇ ಎದ್ದು ಎಲ್ಲ ಮೆಟ್ಲೆಲ್ಲ ತೊಳೆದು, ನಮ್ಮದು ಸೆಕೆಂಡ್ ಫ್ಲೋರ್ ಇರೋದ್ರಿಂದ ಅಲ್ಲಿಂದ ತೊಳ್ಕೊಂಬಂದೇ ಇರೋದು. ಇನ್ನು ತೊಳ್ಕೊಂಬಂದು ರಂಗೋಲಿ ಎಲ್ಲ ಬಿಟ್ಟು ಇನ್ನು 6 o'clock ಅಷ್ಟೊತ್ತಿಗೆ ನಾನು ಸಹ ಸ್ನಾನ ಎಲ್ಲ ಮುಗಿಸಿ ಎಲ್ಲ ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಇನ್ನು ಹಾಗೆ ನಾವು ನಾಗರಿಗೆ ಹಾಲು ಹಾಕೋದ್ರಿಂದ ನಾಗರಿಗೆ ಸಹ ಹಾಗೆ ಪೂಜೆ ಸಾಮಾನೆಲ್ಲ ಎತ್ತಿಕ್ಕೊತಾ ಇದ್ದೆ. ಇನ್ನು ಅವತ್ತು ನಮ್ಮ ಹಸ್ಬೆಂಡಿಗೆ ಜ್ವರ ಬಂದಿದ್ದರಿಂದ ಎಲ್ಲ ಒಬ್ಬಳೇ ಮಾಡ್ಕೋಬೇಕಾಗಿತ್ತು. ಇಲ್ಲ ಪ್ರತಿ ವರ್ಷ ಎಲ್ಲ ಅವರೇ ರೆಡಿ ಮಾಡಿಕೊಡ್ತಾ ಇದ್ದಿದ್ದು. ಫ್ರೂಟ್ಸ್ ಕಟ್ ಮಾಡಿರೋದಾಗ್ಬೋದು, ಪೂಜೆ ಸಾಮಾನು ಎತ್ತಿಕೊಳ್ಳೋದಾಗಿರ್ಬೋದು, ಎಲ್ಲ ಅವರೇ ರೆಡಿ ಮಾಡಿಕೊಡ್ತಾಯಿದ್ರು. ಈ ವರ್ಷ ಅವರಿಗೆ ಜ್ವರ ಬಂದಿದ್ದರಿಂದ ಎಲ್ಲ ನಾನು ಒಬ್ಬಳೇ ಮಾಡ್ಕೋಬೇಕಾಗಿತ್ತು. ಇನ್ನು ಹಾಗೆ ಮಕ್ಕಳು ಸಹ ಇನ್ನೂ ಮಲಗಿದ್ರು. ನಾನು ಅಷ್ಟೊತ್ತಿಗೆ ಪೂಜೆಗೆಲ್ಲ ರೆಡಿ ಮಾಡಿ ಎತ್ತಿಕೊಂಬಿಡೋಣ, ಇನ್ನು ಅವ್ರು ಎದ್ದ ಮೇಲೆ ಅವ್ರಿಗೆ ಸ್ನಾನ ಮಾಡಿಸಿ ಆಮೇಲೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ದರೆ, ಆದ್ರೂ ಅಷ್ಟೊತ್ತಿಗೆಲ್ಲ ಟೈಮೇ ಆಗೋಯಿತು. ನಾನು ಎತ್ತಿಕ್ಸಿ ಇನ್ನು ಮಕ್ಳಿಗೆಲ್ಲ ಸ್ನಾನ ಮಾಡಿಸಿ ಅವ್ರಿಗೆ ದೇವಸ್ಥಾನಕ್ಕೆಲ್ಲ ರೆಡಿ ಮಾಡೋ ಅಷ್ಟೊತ್ತಿಗೆ ಟೈಮೇ ಆಗೋಗ್ಬಿಟ್ಟಿತ್ತು. 8:30 ಆಗೋಗಿತ್ತು ಆವಾಗ ಅಷ್ಟೊತ್ತಿಗೆ. ಇನ್ನು ಸರಿ ಅಂತ ಹೇಳ್ಬಿಟ್ಟು ನಾವು ಎಲ್ಲ ರೆಡಿ ಆಗಿ ಇನ್ನು ನಾನು ಸಹ ಸ್ಯಾರಿ ಉಟ್ಕೊಂಡು ರೆಡಿಯಾದೆ. ಹಾಗೆ ಇನ್ನೆಲ್ಲ ದೇವಸ್ಥಾನಕ್ಕೆ ಸಹ ಹೊರಟ್ವಿ. ಇನ್ನು ದೇವಸ್ಥಾನದಲ್ಲಿ ನೋಡಿ ಎಷ್ಟು ಜನ ಇದ್ದಾರೆ ಅಂದರೆ ನಾವು ಬೇಗ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಇನ್ನು ನಮ್ಮದು ಪೂಜೆ ಆದಮೇಲೆ ಅಲ್ಲಿ ಕ್ಯೂ ನಿಂತಿದ್ರು. ಇನ್ನು ಹಾಗೆ ನಾವು ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ದಾರ ಕಟ್ಕೊತೀವಲ್ಲ ಅದನ್ನೆಲ್ಲ ಕಟ್ಕೊತಾ ಇದ್ವಿ. ಇಲ್ಲಿ ನಾನು ನನ್ನ ಮಗಳಂತೂ ಅವಳಿಗೆ ಹಿಡಿಯೋಕ್ಕೆ ಆಗ್ತಿಲ್ಲ. ಅಲ್ಲಿ ದೇವಸ್ಥಾನದಲ್ಲಿ ನೋಡಿ ಎಷ್ಟು ತೀಟೆ ಮಾಡಿಕೊಂಡು ಓಡಾಡಿಕೊಂಡು ಎಲ್ಲ ಇದ್ಲು. ಸರಿ ಆಟ ಆಡ್ತಾ ಇದ್ದಾಳ ಅಂತ ನಾವು ಸುಮ್ಮನಾದ್ವಿ. ಆಡಲಿ ಓಡಾಡಲಿ ದೇವಸ್ಥಾನ ಅಲ್ವಾ ಅಂತ ಅಂದ್ಬಿಟ್ಟು ಏನಾಗಲ್ಲ ಅಂದ್ಬಿಟ್ಟು. ಇನ್ನು ಹಾಗೆ ಇಲ್ಲಿ ನಾನು ದಾರ ಕಟ್ತಾಯಿದ್ದೆ. ಇನ್ನು ಹಾಗೆ ಅಲ್ಲಿ ಅರ್ಶಿನ ಕುಂಕುಮ ಸಹ ಕೊಡೋಕ್ಕೆ ಅಂತ ಬಂದರು. ನಾನಿಲ್ಲಿ ಅರ್ಶಿನ ಕುಂಕುಮ ತೊಗೊತಾ ಇದ್ದೀನಿ. ಅಲ್ಲಿ ನೋಡಿದ್ರೆ ಅಷ್ಟು ಬೇಗ ಹೋಗಿ ನನ್ನ ಮಗಳು ಹಿಂಗೆ ಹೋದ್ಲು, ಪಾಸಾದ್ಲು, ಅಲ್ಲೇ ಹಾಗೆ ಬಿದ್ದುಬಿಟ್ಲು ನೋಡಿ. ಅಯ್ಯೋ, ಇನ್ನು ದೇವಸ್ಥಾನ ಹಬ್ಬದ ದಿನನೇ ಬಿದ್ದುಬಿಟ್ಲು ಅಂತ ಸ್ವಲ್ಪ ಬೇಜಾರಾಯಿತು. ಇನ್ನು ಸರಿ ಅಂತ ಹೇಳ್ಬಿಟ್ಟು ಅವಳಿಗೂ ಸ್ವಲ್ಪ ಸಮಾಧಾನ ಮಾಡಿ ಹಾಗೆ ಹೀಗೆ ಅಂತ ಎಲ್ಲ ಹೇಳಿ ತೋರಿಸಿ, ಅವಳಿಗೆ ಮ್ಯಾಚ್ ಬಾಕ್ಸ್ ಕಂಡ್ರೆ ಇಷ್ಟ, ಅದಕ್ಕೆ ನನ್ನ ತಮ್ಮ ಮ್ಯಾಚ್ ಬಾಕ್ಸ್ನ ಎತ್ಕೊಂಡು ತೋರಿಸ್ತಾ ಇದ್ದಾನೆ ನೋಡಿಲ್ಲಿ ಅಂತ ಅಂದ್ಬಿಟ್ಟು. ಇನ್ನು ನಾನು ಅವಳಿಗೆ ಸರಿ ಬಿದ್ದಿದ್ದಾಳಲ್ಲ, ಇನ್ನು ಪಾಪ ಉರಿತಿರುತ್ತೆ, ಗಾಯ ಆಗುತ್ತೆ ಅಂದ್ಬಿಟ್ಟು ಈ ಹಾಲು ತೊಗೊಂಡೋಗಿರ್ತೀವಲ್ಲ ನಾಗರಿಗಾಗಕ್ಕೆ ಅಂದ್ಬಿಟ್ಟು ಅದನ್ನೇ ಕೈಗೆ ಸ್ವಲ್ಪ ಮೆತ್ತಿದ್ರೆ ಅವಳು ಅದನ್ನೇ ಕುಡಿತಾ ಇದ್ದಾಳೆ. ಇನ್ನು ಸರಿ ಅಂದ್ಬಿಟ್ಟು ಅವಳಿಗೂ ಸಹ ದಾರ ಕಟ್ಟಿ ಇನ್ನು ಹಾಗೆ ನಮ್ಮದು ನಾಗರಗಾಲಕ್ಕಿದು ಹಬ್ಬ ಮುಗೀತು. ಇನ್ನು ಹೋಗ್ತಾ ಹಾಗೆ ಗಣೇಶ ತೊಗೊಂಡೋಗೋದು. ಇನ್ನು ಆ ವಿಡಿಯೋಗಳೆಲ್ಲ ನಾನು ಮಾಡಿಕೊಂಡೇ ಇಲ್ಲ, ಸ್ವಲ್ಪ ಟೈಮ್ ಬೇರೆ ಆಗೋಗಿತ್ತು, ಹಾಗಾಗಿ ಅವೆಲ್ಲ ಏನೂ ಮಾಡ್ಕೊಂಡಿಲ್ಲ. ಇನ್ನು ದೇವಸ್ಥಾನದಲ್ಲೂ ಸಹ ಗಣೇಶ ಎಲ್ಲ ಕೂರಿಸಿದ್ರು, ಅಲ್ಲೂ ತುಂಬ ಚೆನ್ನಾಗಿತ್ತು. ಈ ಸತಿ ಸಿಂಪಲ್ ಮಾಡಿದ್ದಾರೆ. ಇವು ಪ್ರತಿ ವರ್ಷ ತುಂಬ ಗ್ರ್ಯಾಂಡಾಗೇ ಇರೋದು, ಪೂಜೆ ಎಲ್ಲ ತುಂಬ ಗ್ರ್ಯಾಂಡಾಗೆಲ್ಲ ನಡೀತಾ ಇತ್ತು. ಈ ಸತಿ ಯಾಕೋ ಸ್ವಲ್ಪ ಸಿಂಪಲಾಗಿ ಮಾಡಿ ಸುಮ್ಮನಿದ್ದಾರೆ. ಇನ್ನು ನಾವು ಸಹ ದೇವಸ್ಥಾನದಿಂದ ಹೊರಟ್ವಿ, ಪೂಜೆ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೂ ಸಹ ಒಳಗೆ ಹೋಗಿ ಬಂದು ಹೊರಟ್ವಿ. ಇನ್ನು ನಮ್ಮ ಹಸ್ಬೆಂಡ್ ಜ್ವರ ಬಂದಿರೋದ್ರಿಂದ ಪಾಪ ಅವ್ರು ಅಲ್ಲಲ್ಲೇ ಕೂತ್ಕೊತಾ ಇದ್ರು. ಹಾಗೆ ಸರಿ ಅಂತ ಹೇಳ್ಬಿಟ್ಟು ಮನೆಗೆ ಹೋಗೋಣ ಅಂತ ಅಂದ್ಬಿಟ್ಟು ಹೊರಟ್ವಿ. ಇನ್ನು ಪೂಜೆ ಸಹ ಎಲ್ಲ ತುಂಬ ಚೆನ್ನಾಗಾಯಿತು. ಇನ್ನು ಮತ್ತೆ ಈ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ, ಈವ್ನಿಂಗಿಂದ ಕಂಟಿನ್ಯೂ ಮಾಡ್ತಿದ್ದೀನಿ. ಪ್ರತಿ ವರ್ಷ ನಾವು ಟೆರೆಸ್ ಮೇಲೆ ಬಿಡ್ತಾಯಿದ್ವಿ ಗಣೇಶನ. ಈ ಸತಿ ಅಲ್ಲಿ ಅಲ್ಲಿ ಅಂದ್ಬಿಟ್ಟು ಟ್ಯಾಂಕರ್ಗಳ ಥರ ನಿಲ್ಲಿಸಿದ್ದಾರೆ ಗಣೇಶ ಬಿಡೋಕ್ಕೆ ಅಂದ್ಬಿಟ್ಟೆ ಗಾಡಿಗಳು, ಅಲ್ಲೇ ಬಿಟ್ಟು ಬಂದ್ಬಿಡೋಣ ಅಂತ ಅಂದ್ಬಿಟ್ಟು ಎಲ್ಲ ಪೂಜೆ ಎಲ್ಲ ಮಾಡಿಬಿಟ್ಟು ಗಣೇಶನ ಸಹ ಕಳಿಸ್ಕೊಡೋಕ್ಕೆ ರೆಡಿ ಆದ್ವಿ.
ಸ್ವಾಮಿ ನೆಕ್ಸ್ಟ್ ಗಣೇಶ ಕಾಪಾಡಪ್ಪ, ಪ್ರತಿ ವರ್ಷನೂ ಕಾಪಾಡಪ್ಪ ಮಾಡ.
ಸೋಡ
ಮಂಗಳಾರತಿ
ಜೈ
ಮಂಗಳಾರತಿ
ಜೈ
ವಿದ್ಯಾ ಗಣಪತಿ
ಜೈ
ಜೈ ಗಣೇಶ ಕಾಪಾಡಪ್ಪ. ಅಲ್ಲ, ಫಸ್ಟ್ ಬಾಳೆಕಂದೆಲ್ಲ ಎತ್ಕೋ.
ಅವೆಲ್ಲ ತಾಕಿಸ್ಕೊಂತಾರೆ.
ಇವೆಲ್ಲ ಇಲ್ಲ, ಬರೀ ಗಣೇಶ ಅಷ್ಟೇ.
ಬರೀ ಗಣೇಶ ಮಾತ್ರ.
ನಾವು ಹತ್ರ ಕಾಡು.
ಮುಂದೆ ಹಿಂದೆ ಮುಂದಕ್ಕೆ ಬೇಕು, ಸೀದಾ ಸೈಡಲ್ಲ ಹಿಂಗೆ ಬಿಡು, ಹಿಂದೆ ನಿಧಾನಕ್ಕೆ.
ಗಟ್ ದರಿಂಗೆ
ಇಲ್ಲ, ದೀಪ ಎತ್ಕೊ ಫಸ್ಟು.
ತುಂಬುರ್ ದರಿಂಗೆ. ಹಾಂ, ಓವರ್ ನೋವತ್ತಿ ಸರ್ಕಲ್
ಹೇಳ್ತೀನಿ.
ದೇವಸ್ಥಾನ ತೂಸು.
ಲಾರಿ ಸೋಡ ಟೆಂಪುಟನೇ ಆಯ್ತು.
ಬರ್ತೀಯ ನಡ್ಕೊಂಡು ತೂ ಗಾಡಿ
ಚಾರಿಂಗ್ ಇಟ್ಕೊಂಡು.
ಏ ಸೊಡಿಗೆ ಏ ಬಾಳೆಕಾಯಿ ಸೊಡ್ನ ಸೊಡಿಂಗ್.
ಸೋಡ್ನಾತಿ ಗಣೇಶ.
ಅಪ್ಪ ಪಡ್ಲ ಅಪ್ಪ
ಏ ಬಿಡಲ್ಲ, ಅದೆಲ್ಲ ಗಲೀಜಾಗೋದು.
ಕೂಡ ಗಾಟ್ಲ ತಗೋ ಜಾಗ.
ಎಲ್ಲ ಬೀಳ್ಸ್ಬಿಡೋದು ಕೆಳಗಡೆ ವೈಟ್ ಕಲರ್ದು.
ಕಚ್ರ ಕಲ್ತಂಗ ಆಗ್ತದೆ ನೋಡು.
ಅಪ್ಪ, ಅಕ್ಕಿ ಕೈ ಅಕ್ಕಿ ಸರಿ ಸಂಡುವ.
ಕಾರೆ ಖಾಲಿ ಚಾಲ್ತಿ ಸಾಕ್ಷಾತ್ ಸರಿ.
ಅಕ್ಷತೆ ದೇಸ್ಪಾಡು ಯಾಕಡೆ ಹೋಗಿ ಹಿಂದ್ಗಡೆ ನಿಂಕಿ ಹಿಂದ್ಗಡೆ ಬಾ.
ಇಲ್ಲಿ ಬರ್ರಿ, ಗೊತ್ತಾಗ್ ಕಡಿಗಿಲ್ಲ.
ಅಕ್ಷತೆ ಬಿದ್ದು ಶ್ರೀ ವಿದ್ಯಾ ಗಣಪತಿಗೆ, ಶ್ರೀ ವಿದ್ಯಾ ಗಣಪತಿಗೆ.
ಜೈ.
ಸೋಡ್ ರಾಂಗ್.
ಜೈ.
ಬರ್ತೀಯ ನಡ್ಕೊಂಡು. ಅಪ್ಪ ಅಪ್ಪ ಪಪ್ಪ ಏ
ಗಣೇಶ
ಗಟ್ ದರಿಂಗೆ.
ಸರ್ಕಲ್ ಸರ್ಕಲ್ ಚಾರಿಂಗಂಜ ಮತ್ತ
ಕಾಪಾಡಪ್ಪ, ವರ್ಷ ಚೆನ್ನಾಗಿಡಂಗ್ ಮಾಡಪ್ಪ.
ಶ್ರೀ ವಿದ್ಯಾ ಗಣಪತಿಗೆ, ಶ್ರೀ ವಿದ್ಯಾ ಗಣಪತಿಗೆ, ಶ್ರೀ ವಿದ್ಯಾ ಗಣಪತಿಗೆ, ಶ್ರೀ ವಿದ್ಯಾ ಗಣಪತಿಗೆ, ಶ್ರೀ ವಿದ್ಯಾ ಗಣಪತಿಗೆ.
ಜೈ. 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 ಜೈ.
ಗಣಪತಿಗೆ, ಶ್ರೀ ವಿದ್ಯಾ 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 ಗಣಪತಿಗೆ. ಗಣೇಶ ಬಂದ, ಕಾಯಿ ಕಡುಬದಿಂದ ಚಿಕ್ಕೆರೆ ಬಿದ್ದ,
ಕಾಯಿ ಕಡ್ಬದಿಂದ.
ದೊಡ್ಡ
ದೊಡ್ಗೆರೆ ಗೆದ್ದು, ಶ್ರೀ ವಿದ್ಯಾ ಗಣಪತಿಗೆ.
ಚಿಕ್ಕೆ ಬಿದ್ದ.
ವಿಡಿಯೋ.
ಅಲ್ಲ ಅಲ್ಲ, ಆಯ್ತು ಆಯ್ತು, ನಡಿ.
ಅದು ಹೊಲ್ಟೋಯ್ತೈತೆ.
ಫೋಟೋ ತೋರ್ಸ್ಬಿಡು.
ನಂಗೆ ಹಾಕೋದು ಆರೆಂಜ್.
ಬಾಯಿ ಮುಖ ಬಾಯಲ್ಲಿ. ಗಣೇಶ ಬಂದ,
ಕಾಯಿ ಕಡ್ಬದಿಂದ.
ಚಿಕ್ಕೆರೆ ಬಿದ್ದ,
ದೊಡ್ಡ ಕೆರೆಲೆದ್ದ.
ದೊಡ್ಗೆರೆ ಗೆದ್ದು.
ಇನ್ನು ಹಾಗೆ ನಮ್ಮನೆ ಗಣೇಶನ ಮತ್ತು ಗೌರಿನ ಸಹ ಕಳಿಸಿದ್ವಿ. ನನ್ನ ಮಗಂಗೆ ಏನು ಖುಷಿ ನೋಡಿ, ಗೌರಿ ಎತ್ಕೊಂಡು ಹೋಯ್ತಾ ಇರೋದು. ಸ್ವಲ್ಪ ಫೋಟೋಸ್ ಸಹ ಹಾಗೆ ಆ್ಯಡ್ ಮಾಡಿದ್ದೀನಿ, ಸ್ವಲ್ಪ ಜಾಸ್ತಿ ಫೋಟೋಸು ತಕ್ಕೊಂಡಿಲ್ಲ. ಇನ್ನು ಹಾಗೆ ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you for watching.